ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಮೂರು ಮಂದಿ ದೋಸ್ತರಿದ್ರ ಅಂತ. ಹಿಂಗೆ ಕಾಲೇಜಿಗೆ ಹೊಂಟಿದ್ರಂತ. ಇಲ್ಲ ಕಾಲೇಜ್ ದೂರ ಆಗ್ತದ, ಮೂವರು ಸೇರಿ ಒಂದು ಬೈಕ್ ತಗೊಂಬಂತ ನಿರ್ಧಾರ ಮಾಡಿದ್ರ.
ಮೂವರು ಪಂಡಿತರು.
ಮೂವರು ಅರ್ಧ ಅರ್ಧ ರೊಕ್ಕ ಹಾಕಿ ಒಂದ್ ಬೈಕ್ ತಗೊಂಡ್ರ. ಬೈಕ್ ತಗೊಂಡವ ಶನಿವಾರ ಬೈಕ್ ತಗೊಂಡಿದ್ರ, ಇನ್ನು ಸಂಡೇ ಪ್ರೇರಿಗೆ ಹೋಗ್ಬೇಕಲ್ಲ ಕ್ರಿಶ್ಚಿಯನ್ಸ್ ನಾವು. ಆ ಬೈಕ್ ತಗೊಂಡು ಅವ ಚರ್ಚಿಗೆ ಹೋದ್ನ. ಚರ್ಚಿಗೆ ಹೋಗಿ ಎಲ್ಲ ಚರ್ಚ್ನಾಗ ಸ್ಪೀಚ್ ಗೀಚ್ ಆದ್ಮೇಲೆ ಬರೋ ಟೈಮ್ನಾಗ ಗಾಡಿಗೆ ಒಂದ್ ಸಿಲ್ವೆ ಹಚ್ಕೊಂಡು ಬಂದಂತ. ಬಂದ ಮೇಲೆ ಇವತ್ತು ನೋಡಪ್ಪ ಗಾಡಿಗೆ ನಾ ಕ್ರಿಶ್ಚಿಯನ್ಸ್ ಮಾಡಿದೆ ಅಂತ ಹೇಳಿದ್ನಂತ. ಅದಾದ್ಮೇಲೆ ಇವ ಹಿಂದೂ ಮತ್ತೇನ್ ಮುಸ್ಲಿಮ್ರವ ಇದ್ನಲ್ಲ, ಅಲ್ಲ ಮಗನ ಈ ಗಾಡಿಗೆ ಹಿಂಗ ಮಾಡ್ಕೊಂಡು ಬಂದೇನಿ ಅಂತ ಕೇಳಿದ ಮೇಲೆ ಇವ ಹಿಂದೂ ಯುವಕನ ಯೋಚನೆ ಮಾಡ್ದಂತ, ಇದು ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಟೀಕಾ ಹಚ್ಕೊಂಡು ಬರಮ ಅಂತ ಹೇಳಿ ಅವ ಏನ್ ಮಾಡ್ದಂತ ಗುಡಿಗೆ ಹೋಗಿ ಅದಕ್ಕೆ ಪೂಜೆ ಮಾಡಿಸಿ ಕುಂಕುಮ ಹಚ್ಕೊಂಡು ಕರ್ಕೊಂಡು ವಾಪಸ್ ಬಂದ. ಬಂದ ಮೇಲೆ ಏನಾಯ್ತು, ಇವ್ ಮುಸ್ಲಿಮ್ದವನಿಗೆ ಬಹಳ ತ್ರಾಸ ಆಯ್ತು. ಈ ಮಗ ಶಿಲ್ಬೆ ಹಚ್ಕೊಂಡ್ ಬಂದ, ಇವ ಹಿಂದೂದವ ಕುಂಕುಮ ಹಚ್ಕೊಂಡು ಬಂದ, ನಾರೇ ಎಲ್ಲಿ ಹೋಗ್ಲಿ ಅಂತ ಅವನಿಗೆ ಚಿಂತೆ ಆಯ್ತು. ಈಗ ಅದಕ್ಕೆ ಚಾದರ್ ಅಂತೂ ಹಚ್ಚಪ್ಲಿಲ್ಲ, ಚಾದರ್ ಹಚ್ಚರ್ ಗಾಡಿ ನಡ್ಸಪ್ಲಿಲ್ಲ. ಅದಕ್ಕೆ ಇವ ಹೋದ್ನಂತ ಅವ್ರ ದರ್ಗಾದಾಗಿರೋ ಮುಲ್ಲ ಕೇಳಿದ್ನಂತ, ಇಸ್ಕೋ ಕತಲ್ ಕರ್ನ ಅಂದಂತವ. ಅದಕ್ಕೆ ಏಕ್ ಕಾಮ್ ಕರ್ ಉಸ್ಕಾ ಸೈಲೆನ್ಸರ್ ಆದ ಕಾಟ್ ಅಂದಂತವ.
ಅವನೊಬ್ಬರೇ ಶಾಣೆ ಮನುಷ್ಯ.
ಅದಕ್ಕೆ ಅವ ಏನ್ ಮಾಡ್ದ, ಸೈಲೆನ್ಸರಿಗೆ ಅರ್ಧ ಕಟ್ ಮಾಡದ. ಕಟ್ ಮಾಡಿದ ಮೇಲೆ ಅವ ಊರಾಗ ತಗೊಂಡು ಹೊಂಟ ಗಾಡಿ ಹೊದರ್ಲಕ್ ಚಾಲು ಮಾಡ್ತದ.
ಒಳಗಲೆ.
ಏನಂತ, ಮೊದಲು ಹೆಂಗ್ ಚಂದ ಸೌಂಡ್ ಬರ್ತಿತ್ತು ಅದು ಬಿಟ್ಟು ಜೋರ್ ಸೊದರ್ಲಕ್ ಚಾಲು ಮಾಡ್ತತ್ತ. ಅದಕ್ಕೆ ಹಿಡಿದು ಕೇಳಿದ್ರಂತ, ಯಾಕೋ ತಮ್ಮ ಗಾಡಿ ಇಟ್ಟು ಒದರ್ಲಕತ್ತ? ಇಲ್ಲ, ಈ ಗಾಡಿ ಕ್ರಿಶ್ಚಿಯನ್ಸ್ ರಾವ ಹೆಂಗ್ ಮಾಡಿದ್ದ, ಹಿಂದೂದವ ಹೆಂಗ್ ಮಾಡಿದ್ದ, ಅದಕ್ಕೆ ಬೇಡ ಅಂತ ನಾ ಇದಕ್ಕ ಕಟ್ ಮಾಡಿಸಿ ತುರ್ಕುರ್ ಮಾಡೇನಿ ಅಂದಂತವ. ಅದಕ್ಕ ಅಲೇ ಮಕ್ಕಳೇ, ನಿಮ್ದು ಕಟ್ ಮಾಡಿದ್ರು ತುರ್ಕುರ್ ಆಗ್ಯಾರ ಅಂದ್ರೆ ನಿಮ್ಗೆ ಚಂಡ ಎಗರಿಸಿ ನೀವು ತುರ್ಕುರ್ ಇರ್ಲಾರ್ದಂಗ ಮಾಡೋದು ನಮಗ್ ಗೊತ್ತದ, ಇದು ತಲೆಯಾಗಿಲ್ಲ. ಅದಕ್ಕ ನಾವೆಲ್ಲ ಗಟ್ಟಿ ಆಗೋದು ಬಹಳ ಅಗತ್ಯ ಅದ. ನಾ ಮುಸ್ಲಿಂ ವಿರೋಧಿ ಅಲ್ಲ, ಅವ ಯಾವರೇ ಆಗಿರ್ಲಿ, ಧರ್ಮಕ್ಕೆ ದ್ರೋಹಿಯಾಗಿ ನಿಂತಂದ್ರ ಅವ ಎಂಥವನೇ ಆಗಿರ್ಲಿ, ಅವನಿಗೆ ನಾವೇನು ತಿಳಿಯಂಗಿಲ್ಲ.